ನನ್ನ GuruParampare YouTube ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದ್ರೆ, ನಮ್ಮ ಮನೆಯಲ್ಲಿ ಮಾಂತ್ರಿಕ ಬಾಧೆಗಳಾಗಿರ್ಬೋದು ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ, ಅಥವಾ ಪ್ರತಿ ಬಾರಿ ನಮಗೆ ದೃಷ್ಟಿದೋಷಗಳು ಆಗ್ತಾ ಇದೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ, ಅಥವಾ ಯಾರೋ ನಮಗೆ ಮಾಂತ್ರಿಕ ಬಾಧೆಗಳನ್ನ ನಮಗೆ ಮಾಡಿ ಕಳಿಸ್ತಾ ಇದ್ದಾರೆ ಅಂತ ಹೇಳಿದಂತಹ ಸಂದರ್ಭದಲ್ಲೂ ಸಮೇತ ನೀವು ಇವತ್ತು ನಾನು ಹೇಳುವಂತಹ ಪರಿಹಾರಗಳನ್ನ ಶ್ರದ್ಧಾಭಕ್ತಿಯಿಂದ ಮಾಡಿ ಅಂತ ಹೇಳ್ತೀನಿ. ಇದೇ ತಿಂಗಳು ನಮಗೆ ಶಿವರಾತ್ರಿ ಬರ್ತಾ ಇದೆ. ಜೊತೆಗೆ ನೀವು ಈ ಶಿವರಾತ್ರಿಯ ಅಮಾವಾಸ್ಯೆ ಅಂತ ಏನ್ ಹೇಳ್ತೀವಿ ಅಂದ್ರೆ, ಶಿವರಾತ್ರಿ ತ್ರಯೋದಶಿ ಕಳೆದು ಬರುವ ಅಮಾವಾಸ್ಯೆ ಅಂತ ಏನಿದೆ ಆ ಅಮಾವಾಸ್ಯೆಲ್ಲಾದ್ರೂ ಮಾಡ್ಬೋದು, ಅಥವಾ ashtami tithi ಅಂತ ನಾವೇನ್ ಹೇಳ್ತೀವಿ ಆ ತಿಥಿಗಳಲ್ಲೂ ಸಮೇತ ನೀವು ಇಂತಹ ಪರಿಹಾರಗಳನ್ನ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಉಂಟಾಗುವಂತಹ ಹಲವಾರು ಮಾಂತ್ರಿಕ ಬಾಧೆ ಆಗಿರ್ಬೋದು, ಅಥವಾ ನಕಾರಾತ್ಮಕ ಶಕ್ತಿಗಳಾಗಿರ್ಬೋದು, ಅಥವಾ ದುಷ್ಟಶಕ್ತಿಗಳು ಮನೆಯಲ್ಲಿ ಇದ್ದು ನಮಗೆ ಪರಿಹಾರ ಮಾಡ್ಕೊಳ್ಳೋಕೆ ದುಡ್ಡು ಕೊಟ್ಟು ಮಾಡ್ಕೊಳ್ಳೋಕೆ ಕಷ್ಟ ಆಗ್ತಾ ಇದೆ ಅಂತ ಹೇಳಿದಂತಹ ಸಂದರ್ಭದಲ್ಲೂ ಸಮೇತ ಇವತ್ತು ನಾನು ಹೇಳುವಂತಹ ಪರಿಹಾರವನ್ನ ಶ್ರದ್ಧಾಭಕ್ತಿಯಿಂದ ಮಾಡಿ ಅಂತ ಹೇಳ್ತೀನಿ ಪ್ರೇಕ್ಷಕರೇ. ಮೊದಲಿಗೆ ಬಂದು ನೀವು ಸಂಕಲ್ಪವನ್ನು ಮಾಡ್ಕೋಬೇಕು. ಯಾವ ರೀತಿ ಸಂಕಲ್ಪ ಅಂತ ನನ್ನ ಹಳೆ ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ, ಆ ರೀತಿ ಸಂಕಲ್ಪವನ್ನ ಮಾಡ್ಕೊಳ್ಳಿ ಒಂದು. ಎರಡನೇದಾಗಿ ಎಷ್ಟು ಬಾರಿ ಮಾಡಬೇಕು? ಮಿನಿಮಮ್ಮು 8ರಿಂದ 10 ashtami ತಿಥಿಗಳು ಮಾಡೋಷ್ಟ್ರೊಳಗಡೆಗೆ ನಿಮಗೆ ಹಲವಾರು ರೀತಿಯ ಫಲಗಳು ಸಿಕ್ಕಿರುತ್ತೆ ಒಂದು. ಎರಡನೇದಾಗಿ ಅಮಾವಾಸ್ಯೆ ಅಂತ ತಗೊಂಡಾಗ್ಲೂ ಅಷ್ಟೇನೆ 8ರಿಂದ 10 ಅಮಾವಾಸ್ಯೆಗಳು ಸಮೇತ ತಗೊಳ್ಳಿ ಅಂತ ಹೇಳ್ತೀನಿ. ಹಾಗೇನೇನೆ ಇಲ್ಲಿ ಹೇಳುವಂತಹ ಪರಿಹಾರನ ಮೊದಲಿನಿಂದ ಕೊನೆಯವರೆಗೆ ನೋಡಿದ್ರೇನೆ ನಿಮ್ಗೆ ಅರ್ಥ ಆಗೋದು. ಯಾವುದೇ ಕಾರಣಕ್ಕೂ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತೀನಿ. ಹಾಗೇನೇನೆ ನೀವಿಲ್ಲಿ ಮಾಡುವಂಥದ್ದು ಇಷ್ಟೇನೇನೆ, ಕುಲದೇವರು, ಗಣಪತಿ, ಆ ನಂತರ ಸಂಕಲ್ಪಕ್ಕೆ ಏನ್ ಮಾಡ್ಬೇಕು ಹೇಗ್ ಮಾಡ್ಬೇಕು ಅಂತ ವಿಡಿಯೋಗಳು ಹೇಳಿದ್ದೀನಿ, ಆ ಹಳೆ ವಿಡಿಯೋಗಳನ್ನ ವೀಕ್ಷಿಸಿ ಅಂತ ಹೇಳ್ತೀನಿ. ಹಾಗೇನೇನೆ ಮೊದಲಿಗೆ ಬಂದು ನೀವು ಒಂದು ಚಪಾತಿಯನ್ನಾದ್ರೂ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ರೊಟ್ಟಿಯನ್ನಾದ್ರೂ ಮಾಡ್ಬೇಕು. ಮಿನಿಮಮ್ ನೀವು ಅದು 10 ಕಪ್ಪು ನಾಯಿಗಳು ಸಿಕ್ಕಿದ್ರೆ ಒಳ್ಳೇದು. ಆದ್ರೆ ಇವತ್ತಿನ ದಿನ ಪೂರ್ತಿ ಕಪ್ಪು ನಾಯಿ ಸಿಗೋದು ಕಷ್ಟ. ಅಟ್ಲೀಸ್ಟ್ ಒಂದೇ ಒಂದು ಕಪ್ಪು ನಾಯಿಗಾದ್ರೂ ನೀವು ಚಪಾತಿ ತಪ್ಪಿದ್ರೆ ರೊಟ್ಟಿಯನ್ನು ಹಾಕೋದ್ರಿಂದ ನಿಮ್ಮ ಜೀವನದಲ್ಲಿ ಉಂಟಾಗುವಂತಹ ಹಲವಾರು ಅಡೆತಡೆಗಳಿರ್ಬೋದು, ಮಾಂತ್ರಿಕ ಬಾಧೆಗಳಾಗಿರ್ಬೋದು, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಅಂತ ಏನಿದೆ ಅದಕ್ಕೆ ಖಂಡಿತವಾಗ್ಲೂ ಪರಿಹಾರ ಆಗುತ್ತೆ ಅಂತ. ಹಾಗೇನೇನೆ ಎರಡನೇದು ಅಂತ ಹೇಳಿದಂತಹ ಸಂದರ್ಭದಲ್ಲಿ ಎಳ್ಳುಂಡೆ ಅಂತ ನಾವು ಹೇಳ್ತೀವಿ, ಅಥವಾ ಎಳ್ಳಿನಿಂದ ಮಾಡುವಂತ ಚಿಕ್ಕಿ ಮಿಠಾಯಿ ಅಂತ ಸಿಗುತ್ತೆ ನಿಮಗೆ. ಅದು ಕಪ್ಪೆಳ್ಳಾದ್ರೂ ಆಗ್ಬೋದು ಅಥವಾ ಬಿಳಿ ಎಳ್ಳು. ಅಂದ್ರೆ ನಮಗೆ ಶ್ರೇಷ್ಠವಾಗಿ ತಗೋಬೇಕು ಅಂದಾಗ ಕಪ್ಪೆಳ್ಳದೆ ತುಂಬಾ ಒಳ್ಳೇದು. ಇಂತಹ ಕಪ್ಪು ಎಳ್ಳಿನಿಂದ ಮಾಡಿರುವಂತಹ ಒಂದು ಟಾಪಿ ಅಂತ ಏನ್ ಸಿಗುತ್ತೆ ಆ ಟಾಪಿನ್ಸು ನೀವು ಯೂಸ್ ಮಾಡಿ ಅದನ್ನು ಸಮೇತ ನೀವು ದಾನವಾಗಿ ಕೊಡ್ಬೋದು ಅಂತ. ಹಾಗೇನೇನೆ ಇದನ್ನ ಯಾರಿಗೆ ದಾನ ಕೊಡ್ಬೇಕು ಅದು ತುಂಬಾ ನಿಮ್ಗೆ ಅಂದ್ರೆ ತುಂಬಾ ಮುಖ್ಯವಾಗಿರುತ್ತೆ. ಇಲ್ಲಿ ಬಂದು ಯಾರಿಗೆ ನೀವು ಕೊಡ್ಬೇಕಾಗುತ್ತೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಯಾರಿಗೆ ತುಂಬಾ ಸಮಸ್ಯೆಯಲ್ಲಿ ಇರ್ತಾರೆ, ಯಾರಿಗೆ ಅನ್ನ ಆಹಾರಾದಿಗಳಿಗೆ ಸಮಸ್ಯೆ ಇರುತ್ತೆ ಅಂಥವರಿಗೆ ಕೊಡಿ.
ಜೊತೆಗೆ ಯಾವುದಾದ್ರೂ ಬಡವರು ಅಂತಾನೆ ಹೇಳ್ಬಾರ್ದು, ಆದ್ರೂ ಅನ್ನ ಆಹಾರಕ್ಕೆ ಕೆಲವೊಂದೊಂದು ಆಶ್ರಮಗಳಿರುತ್ತೆ ಅಥವಾ ಒಂದು ಟ್ರಸ್ಟ್ ತರ ಮಾಡಿರ್ತಾರೆ, ಅಥವಾ ಮಕ್ಕಳಿರ್ತಾರೆ, ವೃದ್ಧರಿರ್ತಾರೆ, ಅಂಥವ್ರಿಗೆ ನೀವು ತಗೊಂಡು ಹೋಗಿ ಕೊಡ್ಬೋದು. ನೀವು ನಿಮ್ಮ ಮನೆಗೆ ಯಾರೋ ಬರ್ತಾರೆ ಅಥವಾ ಕಾರಲ್ಲಿ ಬರ್ತಾರೆ, ಬೈಕಲ್ಲಿ ಬರ್ತಾರೆ, ಬೇಡ ಬೇಡ ಅಂತ ಹೇಳ್ತಿರ್ತಾರೆ, ಅಂಥವ್ರಿಗೂ ನೀವು ಅದನ್ನ ಕೊಡ್ಬೇಡಿ. ಯಾಕಂದ್ರೆ ಇದನ್ನ ಈಸ್ಕೊಳ್ಬೇಕಾದ್ರೆ, ದಾನ ಅಂತ ಕೊಡ್ಬೇಕಾದ್ರೆ ನಾವು ಒಂದು ಚಾರಿಟಬಲ್ ಟ್ರಸ್ಟು ಅಥವಾ ಮಕ್ಕಳು ಈ ತರ ವೃದ್ಧರಿಗೆ ಕೊಟ್ರೆ ಅತ್ಯಂತ ಒಳ್ಳೇದು ಅಂತ. ಹಾಗೆ ನೀವು ಕೇಳ್ಬೋದು, ಮೇಡಮ್ ಏನು ಅಷ್ಟಮಿ ಅಮಾವಾಸ್ಯೆ ಎರಡು ಮಾಡ್ಬೋದಂತ? ಇಲ್ಲ, ಕಾಲಾಷ್ಟಮಿ ಅಂತ ನಾವೇನ್ ಹೇಳ್ತೀವಿ, ಇದು ಬಂದು ಕಾಲಭೈರೇಶ್ವರನಿಗೆ ಸಂಬಂಧಪಟ್ಟಂತಹ ಪರಿಹಾರಗಳು. ಯಾಕೆಂದ್ರೆ ಅಷ್ಟಮಿಯಿಂದಾಗ ಕಾಲಾಷ್ಟಮಿ ಅಂತ, ಯಾಕಂದ್ರೆ ಅಷ್ಟಮಿ ಅಂತಂದಾಗ ಅಷ್ಟಲಕ್ಷ್ಮಿಯರ ಒಂದು ಆಶೀರ್ವಾದಗಳು ಸಮೇತ ಆಗುತ್ತೆ. ಇದು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ, ಅಷ್ಟಮಿ ಅಂದ್ರೇನು, ಕಾಲಾಷ್ಟಮಿ ಅಂದ್ರೇನು, ಅಷ್ಟಮಿ ತಿಥಿಗೆ ಯಾವ ಯಾವ ದೇವರುಗಳು ಅಂತೇಳಿ. ಹಾಗಾಗಿ ನೀವು ಮಾಡ್ಬೇಕಾದ್ರೆ ಅಷ್ಟಮಿ ತಿಥಿ ದಿನನೇ ನೀವು ಆಯ್ಕೆ ಮಾಡ್ಕೊಳ್ಳಿ, ಇಲ್ಲದಿದ್ರೆ ಅಮಾವಾಸ್ಯೆಯ ದಿನನೇ ನೀವು ಮಾಡ್ಕೋಬೇಕು. ಬೇರೆ ದಿನಗಳು ಅಂತ ಹೇಳಿದಂತಹ ಸಂದರ್ಭದಲ್ಲಿ ಈ ಪರಿಹಾರಗಳನ್ನ ಬೇರೆ ದಿನಗಳಿಗಿಂತಲೂ ಇದೆರಡು ದಿನಲ್ಲೇ ಮಾಡಿದ್ರೆ ನಿಮಗೆ ಅತ್ಯಂತ ಶ್ರೇಯಸ್ಸು ಮತ್ತು ಫಲಗಳು ಉಂಟಾಗುತ್ತೆ ಅಂತ ಹೇಳ್ತೀನಿ. ಇಲ್ಲಿ ಕೆಲವೆಲ್ಲ ನಿಯಮಗಳನ್ನ ನೀವು ಪಾಲಿಸ್ಬೇಕಾಗುತ್ತೆ ಪ್ರಿಯ ವೀಕ್ಷಕರೇ. ಇಲ್ಲಿ ಬಂದು ಮಾಂಸಾಹಾರವನ್ನ ತ್ಯಜಿಸ್ಬೇಕಾಗುತ್ತೆ. ಜೊತೆಗೆ ನೀವು ಇನ್ನು ಕುಡಿತದ ಚಟ ಇದ್ರೆ ಅಥವಾ ನೀವು ಸ್ಮೋಕ್ ಮಾಡೋರಿದ್ರೆ ಅಥವಾ ಈ ತರ ಎಲ್ಲ ಒಂದು ಚಟಗಳಿತ್ತಂತಹ ಸಂದರ್ಭದಲ್ಲಿ ಆ ಚಟವನ್ನ ನೀವು ಬಿಡಬೇಕಾಗುತ್ತೆ. ಜೊತೆಗೆ ನೀವು ಮಾಡುವ 3 ದಿನ, ಮಾಡಿದ ದಿನ, ಆನಂತರ 3 ದಿನ ನೀವು ಬ್ರಹ್ಮಚರ್ಯವನ್ನ ಪಾಲನೆಯನ್ನ ಸಮೇತ ಮಾಡ್ಬೇಕು. ಆನಂತರದಲ್ಲಿ ನೀವು ಉದ್ದು ಅಂತ ನಾವೇನ್ ಹೇಳ್ತೀವಿ, ಒಡೆಯಲ್ಲಿ ವಡೆ ಹೇಳ್ತೀವಲ್ಲ, ಉದ್ದಿನ ವಡೆ ಅಂತ, ಅಂತಹ ಒಂದು 11 ವಡೆಗಳನ್ನ ನೀವು ಮಾಡ್ಕೋಬೇಕಾಗುತ್ತೆ. ನೀವು ಅದು ಉಂಡೆ ಆದ್ರೂ ಮಾಡ್ಕೊಳ್ಳಿ ಅಥವಾ ತೂತಾದ್ರೂ ಮಾಡ್ಕೊಳ್ಳಿ, ಅದು ನಿಮಗೆ ಸಂಬಂಧಪಟ್ಟಿದ್ದು. ಯಾಕಂದ್ರೆ ಕೆಲವ್ರ ಮನೇಲಿ ನಾವು ಶ್ರಾದ್ದದ ಕಾರ್ಯ ದಿನ ಮಾತ್ರ ನಾವು ಯಾವುದನ್ನ ತೂತಾಗಿರುವಂತಹ ವಡೆನ ಮಾಡ್ತೀವಿ ಅಂತ. ಸಾಧ್ಯ ಆದ್ರೆ ನೀವು ಉಂಡೆ ಆಗಿರುವಂತಹ ವಡೆಗಳನ್ನೇ ನೀವು ಮಾಡ್ಕೊಂಡ್ರೆ ಅತ್ಯಂತ ಸೂಕ್ತ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೇನೇನೆ ನೀವು ಮಾಡುವಂತಹ ವಡೆಗಳನ್ನ ನೀವು ಶುಚಿರ್ಭೂತರಾಗಿರ್ಬೇಕು, ಎಂಜಲ್ ಸಮೇತ ನೀವು ಮಾಡಬಾರ್ದು. ಹಾಗೇನೇನೆ ಅಂತಹ ವಡೆಗಳನ್ನ ನೀವು ಮನಸಾರೆ ನಿಮ್ಮ ಕುಲದೇವರು ಮನೆ ದೇವರಿಗೆ ಪ್ರಾರ್ಥನೆ ಮಾಡಿ ಹೊರಗಡೆ ಇರುವಂತಹ ಯಾವುದಾದ್ರೂ ನಾಯಿಗಳಿಗೆ ಹಾಕ್ಬೋದು. ಇದು ಸ್ಪೆಸಿಫಿಕ್ ಆಗಿ ಕಪ್ಪು ನಾಯಿ ಅಂತಾನೇನಿಲ್ಲ, ಯಾವುದಾದ್ರೂ ಈಗ ಬೀದಿ ನಾಯಿಗಳು ಅಂತ ಏನಿರುತ್ತೆ ಅಂತಹ ಬೀದಿ ನಾಯಿಗಳಿಗೆ ಸಮೇತ ನೀವು ಹಾಕೋಬಹುದು, ಕೊಡ್ಬೋದು. ಆದ್ರೆ 11 ವಡೆಗಳನ್ನ ಪ್ರತಿ 8ರಿಂದ 10 ಅಷ್ಟಮಿ ತಿಥಿ ಅಥವಾ ಅಮಾವಾಸ್ಯೆ ತಿಥಿ ಅಂತ ಏನಿದೆ ಅದರಲ್ಲಿ ನೀವು ಸತತವಾಗಿ ನೀವು ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಆ ನಂತರದಲ್ಲಿ ನೀವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ ಕುಂಬಳಕಾಯಿಯನ್ನ ತಗೋಬೇಕಾಗುತ್ತೆ. ಆ ಕುಂಬಳಕಾಯಿ ಬಂದ್ಬಿಟ್ಟು ನಿಮಗೆ ಚೆನ್ನಾಗಿರ್ಬೇಕು, ಚಿಕ್ಕದಾಗಿರೋದೇ ತಗೊಳ್ಳಿ. ಶುದ್ಧವಾಗಿ ಕುಂಬಳಕಾಯಿಯನ್ನ ಮನೆಗೆ ತಂದ ನಂತರ ಮಧ್ಯಭಾಗ ಮಾಡಿ ಆ ಮಧ್ಯಭಾಗದಲ್ಲಿ ಇರುವಂತಹ ತಿರುಳನ್ನೆಲ್ಲ ತೆಗಿರಿ. ತೆಗೆದ ನಂತರ ನೀವೇನ್ ಮಾಡ್ಬೇಕಾಗುತ್ತೆ ಅಂತಂದ್ರೆ ಅದಕ್ಕೆ ಎಳ್ಳೆಣ್ಣೆಯನ್ನ ಹಾಕ್ಬೇಕು. ಬತ್ತಿ ಬಂದು 2 ತಿರಿ ಇರುವಂತ ಬತ್ತಿ ಉದ್ದಕ್ಕೆ ಹಾಕಿ. ಇಲ್ಲ ನಾವು ಎಳ್ಳೆಣ್ಣೆ ಹಾಕಲ್ಲ ಅಂದಾಗ ನಿಮಗೆ ತುಪ್ಪದ ದೀಪವನ್ನ, ತುಪ್ಪ ರೇಟ್ ಜಾಸ್ತಿ ಇದೆ, ಅದೇ ರೀತಿ ಎಳ್ಳೆಣ್ಣೆನೂ ಜಾಸ್ತಿ ಇದೆ. ಆದ್ರೆ ನಮ್ಮ ಕರ್ಮಗಳನ್ನ ನಾವು ಕಳ್ಕೊಬೇಕಾದ್ರೆ ತಿಕ್ಕಿ ತಿಕ್ಕಿ ತೀಡಿ ತಿಳ್ಕೊಬೇಕು ಅಂತ ತೀರಿಸ್ಬೇಕು ಅಂತೀವಲ್ಲ, ಹಾಗಾಗಿ ಕೆಲವೆಲ್ಲ ಪರಿಹಾರಗಳಿಗೆ ಖರ್ಚಾಗುತ್ತೆ, ಇಲ್ಲ ಅಂತ ನಾ ಹೇಳಲ್ಲ. ಅಂತಹ ಸಂದರ್ಭದಲ್ಲಿ ನೀವು ಎಳ್ಳೆಣ್ಣೆ ತಪ್ಪಿದ್ರೆ ತುಪ್ಪವನ್ನೇ ಹಾಕ್ಬೇಕಾಗುತ್ತೆ. ಅದರ ಸುತ್ತ ನೀವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ, ಇದೊಂದು ಕುಂಬಳಕಾಯಿ ಅರ್ಧ ಹೋಳು ಅನ್ಕೊಳ್ಳಿ, ಶುದ್ಧವಾಗಿ ಅರಿಶಿನ ಮತ್ತೆ ಕುಂಕುಮವನ್ನ ಹಾಕಿ ಆ ನಂತರದಲ್ಲಿ ಅದಕ್ಕೆ ಗಂಧದ ಕಡ್ಡಿಯನ್ನು ಹಚ್ಚಿ ಜೊತೆಗೆ ಆರತಿ ಮಾಡಿ, ಆ ನಂತರದಲ್ಲಿ ಅದಕ್ಕೆ ಬಂದು ಎಳ್ಳೆಣ್ಣೆಯನ್ನ ಹಾಕಿ, ಇಲ್ಲವೇ ತುಪ್ಪವನ್ನ ಹಾಕಿ ಬತ್ತಿ ಹಾಕಿ ನಿಮ್ಮ ಮನೆಯಲ್ಲಿ ಪೂರ್ವಾಭಿಮುಖವಾಗಿ, ಇದು ಮನೆಯಲ್ಲಿ ಮಾಡುವಂತಹ ಪರಿಹಾರ, ದೇವಸ್ಥಾನದಲ್ಲಿ ಅಲ್ಲ. ಆನಂತರ ನೀವೇನ್ ಮಾಡ್ಬೇಕು, ನಿಮ್ಮ ಮನೆಯ ಪ್ರತಿ ಮೂಲೆ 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 ಏನಿದೆ, ಹಾಲ್ ಇದ್ರೆ ಹಾಲು, ಕಿಚನ್ ಇದ್ರೆ ಕಿಚನು, ಜೊತೆಗೆ ಏನ್ ಹೇಳ್ಬೋದು ರೂಮ್ಗಳಿದ್ರೆ ರೂಮು, ಈ ತರ ನಮ್ದು ಬಾಲ್ಕನಿ ಅಂತ ಏನೇನಿದೆ ಪ್ರತಿ ಕಡೆಗೂ ನೀವು 58 ಬಾರಿ 1 2 3 4 ಆ ಥರ, ಅಥವಾ ರೂಮನ್ನ ಎಲ್ಲ ಕಡೆ ಸೇರಿಸಿ 58 ಬಾರಿ ಇಳೆ ತೆಗಿಬೇಕು. ಇಲ್ಲದಿದ್ರೆ 21 ಬಾರಿ, ಇಲ್ಲದಿದ್ರೆ 11 ಬಾರಿ ಇಳೆಯನ್ನ ತೆಗಿಬೇಕಾಗುತ್ತೆ. ನೀವು ಅದನ್ನ ಹಾಕಿಕೊಳ್ಳೋಕ್ಕಿಂತ ಮುಂಚೆ ನೀವು ಮಾಡ್ಬೇಕಾಗಿರೋದು ಇಷ್ಟೇನೆ. ನೋಡಿ, ಇಲ್ಲಿ ಒಂದು ತಟ್ಟೆಯನ್ನ ತೋರಿಸ್ತಿದ್ದೀನಿ. ಆ ತಟ್ಟೆಯ ಮೇಲೆ ಒಂದು ಸ್ವಸ್ತಿಕ್ ಅಂತ ರಂಗೋಲೆ ಹಾಕಿ, ಅದರ ಮೇಲೆ ಒಂದು ತಪ್ಪಿದ್ರೆ 2 ಹಿಡಿ ಕಲ್ಲುಪ್ಪುಗಳನ್ನ ಹಾಕಿ, ಕಲ್ಲುಪ್ಪು ಹಾಕಿದ ನಂತರ ಕುಂಬಳಕಾಯಿಯನ್ನು ಇಡಿ. ಕುಂಬಳಕಾಯಿ ಇಟ್ಟು ಪೂಜೆಯನ್ನು ಮಾಡಿದ ನಂತರ ಅದಕ್ಕೆ ಎಣ್ಣೆಯನ್ನ ಹಾಕಿ ಬತ್ತಿಯನ್ನ ಹಾಕಿ, ಆಮೇಲೆ ಎರಡೂ ಹೋಳು ಇದೆ, ಆ ಎರಡೂ ಹೋಳಿನಿಂದ ಎಟ್ the same time ಅಂದ್ರೆ ಒಟ್ಟೊಟ್ಟಿಗೆನೆ ನೀವು ಈ ತರ ನೀವು ಒಂದು ಇಳೆಯನ್ನ ತೆಗೆದ್ಬಿಟ್ಟು ಹಾಕ್ಬೇಕಾಗುತ್ತೆ. ಇದನ್ನ ನೀವು ನಿಮ್ಮ ಮನೆಯಲ್ಲೇ ಇಡುವಂಥದ್ದು, ಎಲ್ಲೂ ದೇವಸ್ಥಾನಕ್ಕೆ ತಗೊಂಡೋಗಿ ಹಾಕೋಂಗಿಲ್ಲ. ನೀವು ಇಲ್ಲಿ ಮಾಡ್ಬೇಕಾಗುತ್ತೆ, ಕಲ್ಲುಪ್ಪು ಏನು ಹಾಕಿದಿರಿ, ಜೊತೆಗೆ ಕುಂಬಳಕಾಯಿ ಏನು ಹಾಕಿದಿರಿ, ಅದರ ಜೊತೆಗೆ ನವಧಾನ್ಯಗಳು ಅಂತ ನಮಗೆ ಅಂಗಡಿಯಲ್ಲಿ ಸಿಗುತ್ತೆ. ನವಧಾನ್ಯಗಳು ಗೊತ್ತಿರುತ್ತೆ ನಿಮ್ಗೆ, ಅಕ್ಕಿ, ಇದು ಏನು ಗೋಧಿ, ಎಳ್ಳು, ಇದೆಲ್ಲ ನವಧಾನ್ಯಕ್ಕೆ ಬರುವಂಥದ್ದು. ಅದರ ಜೊತೆಗೆ ಕೇಳಿ ನವಧಾನ್ಯ ಸೆಟ್ ಕೊಡಿ ಅಂತ ಹೇಳ್ಬಿಟ್ಟು ಆ ನವಧಾನ್ಯವನ್ನ ಜೊತೆಗೆ ಎಳ್ಳು ತರಬೇಕಾಗುತ್ತೆ. ಅದರ ಸುತ್ತವಾಗಿ ನಾವು ಹಾಕ್ಬೇಕಾಗುತ್ತೆ. ಹಾಕಿದ ನಂತರ ನೀವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ, ಎಲ್ಲ ಕಡೆ ಇಳೆ ತೆಗೆದ್ಬಿಟ್ಟು ನಿಮ್ಮ ಮನೆಯ ಒಂದು ಕಡೆ ಇಡಿ, ಮನೆಯ ಒಳಗಡೆನೆ ಇಡಿ, ಹೊರಗಡೆ ಇಡಬೇಡಿ, ಇಡಿ. ಆನಂತರ ಅದು ದೀಪ ತುಂಬಾ ಚೆನ್ನಾಗಿ ಬತ್ತಿ ಉರಿತದೆ. ಉರಿದು ಹೋದ ನಂತರ ಮಾರನೇ ದಿನ ತಗೊಂಡು ಹೋಗಿ ನೀವು ಯಾವುದಾದ್ರೂ ಗಿಡಕ್ಕೆ ಹಾಕಿ. ಇಲ್ಲದಿದ್ರೆ ನೀವೇನ್ ಮಾಡ್ಬೇಕಾಗುತ್ತೆ ಅಂತಂದ್ರೆ, ಯಾವುದಾದರೂ ಏನು ನಿರ್ಜನ ಪ್ರದೇಶಕ್ಕೆ ಹಾಕ್ಬೇಕು. 3 ಕೂಡ ದಾಡಿ, 4 ಕೂರು ಕೂಡುವಂತಹ ದಾರಿ ಇಂಥ ಕಡೆಗೆ ಹಾಕ್ಬೇಡಿ. ಮನೆಯಲ್ಲಿ ನೀವು ಇದೆಲ್ಲ ಆದ ನಂತರ ನೀವು ಒಂದು ಕಡೆ ಇಡಬೇಕಾಗುತ್ತೆ. ಇಟ್ಟ ನಂತರ ನೀವು ನಿಮ್ಮ ಮನೆಯಲ್ಲಿ ಇರುವಂತಹ ಅಥವಾ ನಿಮ್ಮ ಊರಿನಲ್ಲಿ ಇರುವಂತಹ ಶಕ್ತಿ ದೇವಸ್ಥಾನಗಳಾಗಿರ್ಬೋದು ಅಥವಾ ಶಿವನ ದೇವಸ್ಥಾನಗಳು ಅಂತ ಏನಿದೆ ಅಲ್ಲಿಗೆ ಹೋಗ್ಬೋದು. ಇಲ್ಲದಿದ್ರೆ ಕಾಲಭೈರೇಶ್ವರನ ದೇವಸ್ಥಾನಗಳಿಗೆ ಸಮೇತ ಹೋಗ್ಬೋದು. ಇಲ್ಲದಿದ್ರೆ ಕಾಳಿಕಾದೇವಿ ಅಥವಾ ದುರ್ಗಾದೇವಿ ದೇವಸ್ಥಾನಗಳಿದೆ ಅಂತ ಹೇಳಿದಾಗಲೂ ಹೋಗ್ಬೋದು. ಇಲ್ಲ ಮೇಡಮ್, ನಮ್ಮ ಊರಿನಲ್ಲಿ ಅದು ಯಾವುದು ಇಲ್ಲ, ನಾವು ಸಣ್ಣ ಊರಿನಲ್ಲಿದ್ದೀವಿ, ಗ್ರಾಮ ದೇವತೆ ಇದೆ ಅಂತ ಹೇಳಿದಂತಹ ಸಂದರ್ಭದಲ್ಲೂ ಸಮೇತ ನೀವು ಪೂಜೆಯನ್ನು ಮಾಡೋತ್ತಿಗೆ ನಿಮ್ಮ ಗ್ರಾಮ ದೇವತೆಯನ್ನ ನೆನೆಸ್ಕೊಂಡು ಆನಂತರ ಎಲ್ಲ ಕಡೆಗೆ ಇಳೆಯನ್ನ ತೆಗೆದು ಆನಂತರ ನಿಮ್ಮ ಗ್ರಾಮ ದೇವರ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೇನೇನೆ ನೀವು ಈ ತರ ಪ್ರತಿ ಬಾರಿ 8ರಿಂದ 10 ಅಥವಾ 10ರಿಂದ 12 ಈ ತರ ನೀವು ಮಾಡ್ಕೊಂಡು ಹೋಗೋದ್ರಿಂದ ನಿಮ್ಮ ಮನೆಯಲ್ಲಿ ಯಾರ್ದೋ ಮಕ್ಕಳಿಗೆ ದೃಷ್ಟಿದೋಷಗಳಾಗಿದ್ರೆ ಅಥವಾ ಪದೇ ಪದೇ ಮಾಂತ್ರಿಕ ಬಾಧೆಗಳಾಗ್ತಾ ಇದ್ರೆ, ಮಾಂತ್ರಿಕ ಬಾಧೆಗಳಿಂದ ಸುಸ್ತಾಗ್ತಿದ್ರೆ, ಯಾರೋ ಮಾಡಿಸಿ ಕಳ್ಸಿದ್ದಾರೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಸುಸ್ತಾಗ್ತಿದ್ರೆ, ಈ ತರ ಎಲ್ಲ ಸಮಸ್ಯೆಗಳು ನಮಗೆ ಇರ್ತದೆ. ಜೊತೆಗೆ ಹಲವಾರು ನಕಾರಾತ್ಮಕ ಶಕ್ತಿಗಳು ನಮ್ಮ ದೇಹದಲ್ಲಿ ಇದ್ದಾಗ ಅಥವಾ ಹಲವಾರು ನಕಾರಾತ್ಮಕ ಶಕ್ತಿಗಳು ನಮ್ಮ ಮನೆಯ ಒಳಗಡೆ ಬರಕ್ಕಾಗ್ತಾ ಇರಲಿಲ್ಲ. ದೈವಗಳ ಕೃಪೆ ಇದೆ, ಬರಕ್ಕಾಗ್ತಿಲ್ಲ. ಆದ್ರೆ ನಾವು ಮನೆಯಿಂದ ಹೊರಗಡೆ ಹೋದ ತಕ್ಷಣ ನಮ್ಮ ಬೆನ್ನ ಮೇಲೆ ಹತ್ಕೊಂಡ್ ಬರ್ತವೆ, ತಲೆಯ ಮೇಲೆ ಹತ್ಕೊಂಡ್ ಬರ್ತವೆ. ಇವೆಲ್ಲ ಕೇಳಿದ್ರೆ ನಿಮ್ಗೆ ನಗು ಬರ್ಬೋದು, ಖಂಡಿತವಾಗ್ಲೂ ನಿಜ. ನಿಮ್ಗೆ ಕೆಲವರಿಗೆ ನೋಡ್ಬೋದು, ಮನೆಯಿಂದ ಹೊರಗಡೆ ಹೋದ ತಕ್ಷಣ ಮೈಭಾರ ಬೆನ್ಭಾರ ಆ ಥರ ಎಲ್ಲ ಬರುತ್ತೆ. ಕೆಲವರಿಗೆ ಮನೆ ಒಳಗಡೆ ಇದ್ದಾಗ ಬರುತ್ತೆ. ಅದು ಮನೆ ಒಳಗಡೆ ಇರುವಂತಹ ನೆಗೆಟಿವ್ ಎನರ್ಜಿ ಮನೆ ಒಳಗಡೆ ಇಟ್ಕೊಳ್ಳುತ್ತೆ. ಕೆಲವೊಂದೊಂದು ಸತಿ ಮನೆಯ ಹೊರಗಡೆ ಇರುವಂತಹ ಕೆಲವು ಶಕ್ತಿಗಳು ಮನೆಯ ಹೊರಗಡೆ ಹೋದಾಗ ಈ ತರ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಈ ತರ ಪರಿಹಾರಗಳನ್ನ ನೀವು ಮಾಡ್ಕೋಬೇಕು. ಮೊದಲಿಗೆ ಬಂದು ನಾಯಿಗೆ, ಕಪ್ಪಾಗಿರುವಂತ ನಾಯಿಗೆ ಚಪಾತಿ ತಪ್ಪಿದ್ರೆ ರೊಟ್ಟಿಯನ್ನು ಹಾಕುವಂಥದ್ದು. ಎರಡನೇದು ಬಂದು 11 ವಡೆಗಳನ್ನ ಇತರೆ ನಾಯಿಗಳಿಗೆ ಹಾಕೋದು. ಕಪ್ಪು ನಾಯಿ ಸಿಕ್ಕಿದ್ರೆ ಹಾಕ್ಬೋದು. 11 ವಡೆ ಖಾಲಿ ಆಗ್ಬೇಕು. ಮೂರನೇದು ಬಂದು ಕಾಲಭೈರೇಶ್ವರನ ಒಂದು ಏನು ಸ್ತೋತ್ರಗಳಿದ್ರೆ ಅಥವಾ ಮಂತ್ರಗಳು ನಿಮಗೆ ಅವೈಲಬಿಲಿಟಿ ಇತ್ತು ಅಂತಂದ್ರೆ ಖಂಡಿತವಾಗ್ಲೂ ನೀವು ಕಾಲಭೈರೇಶ್ವರನ ಮಂತ್ರಗಳನ್ನ ಸಮೇತ ನೀವು ಹೇಳ್ಬೋದು. ಯಾರಿಗಾದ್ರೂ ಕಾಲಭೈರೇಶ್ವರನ ಮಂತ್ರ ಬೇಕು ಅಂತಿದ್ರೆ ನೀವು ಕಮೆಂಟ್ ಮಾಡಿ, ನಾನು ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತೀನಿ. ಜೊತೆಗೆ ಕುಂಬಳಕಾಯಿ ಅಥವಾ ಆಶ್ ಗಾರ್ಡ್ ಅಂತ ನಾವ್ ಏನ್ ಹೇಳ್ತೀವಿ ಅಂತ ಕುಂಬಳಕಾಯಿಯಿಂದ ಎಳ್ಳೆಣ್ಣೆ ಅಥವಾ ತುಪ್ಪವನ್ನ ಹಚ್ಚಿ ಉಪ್ಪು ಇಟ್ಟು ಅದರ ಮೇಲೆ ನವಧಾನ್ಯಗಳನ್ನು ಹಾಕಿ ಆ ನಂತರದಲ್ಲಿ ಎಲ್ಲ ಕಡೆಗೆ ಇಳೆ ತೆಗೆದು ಒಂದು ಕಡೆ ಇಟ್ಟು ಮಾರನೆಗೆ ಅದನ್ನ ನೀವು ತೆಗೆದು ಹಾಕುವಂಥದ್ದು ಅಂತ ಹೇಳ್ಬಿಟ್ಟು. ಹಾಗಾಗಿ ಇದನ್ನ ಪ್ರತಿ ಬಾರಿ ಮಾಡೋದ್ರಿಂದ ನಿಮಗೆ ಹಲವಾರು ಸಮಸ್ಯೆಗಳು, ನೆಗೆಟಿವ್ ಎನರ್ಜಿ ಅಥವಾ ಇವಿಲ್ ಐಸ್ ಅಥವಾ ನಾವೇನ್ ಹೇಳ್ತೀವಿ remedy for negative energy and evil eyes ಅಂತ ಏನ್ ಹೇಳ್ತೀವಿ, ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಅಂತ ನಾವೇನ್ ಹೇಳ್ತೀವಿ, ಅದಕ್ಕೆ ಇದು ಪರಿಹಾರ ಆಗುತ್ತೆ ಅಂತ ಹೇಳ್ತೀನಿ. ಆದ್ರೆ ಒಂದು ತಿಳ್ಕೊಬೇಕು, ನಿಮಗೆ ಹಲವಾರು ವರ್ಷಗಳಿಂದ ಸಮಸ್ಯೆ ಇದೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಮ್ಮಂಥವ್ರನ್ನ ನೀವು ಭೇಟಿ ಮಾಡಿ ಕೆಲವೊಂದೊಂದು ಪರಿಹಾರಗಳನ್ನ ಗುಪ್ತವಾಗಿ ಮಾಡುವಂಥದ್ದಿರುತ್ತೆ, ಅಂತ ಗುಪ್ತ ಪರಿಹಾರಗಳನ್ನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಕೆಲವೊಂದೊಂದು ವಿಚಾರಗಳನ್ನ ಓಪನ್ ಆಗಿ ಹೇಳಲಿಕ್ಕೆ ಆಗಲ್ಲ. ಆದಷ್ಟು ಕೆಲವೆಲ್ಲ ಕೊಡುವಂತಹ ಪರಿಹಾರಗಳನ್ನ ನಾನು ಓಪನ್ ಆಗಿ ಕೊಟ್ಟಿರ್ತೀನಿ. ಹಲವಾರು ನನ್ನ ಇದೇ ತರ ವಿಡಿಯೋಗಳನ್ನ ಲೈವ್ ಅಲ್ಲಿ ಕೊಟ್ಟಿದ್ದೀನಿ, ವೀಕ್ಷಿಸಿ ಪ್ರಿಯ ವೀಕ್ಷಕರೇ. ಹಾಗೆ ಯಾರಿಗಾದ್ರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದೆ, ದೇಹದಲ್ಲಿ ಮದ್ದಿಡು ಕ್ರಿಯೆ ಆಗಿದ್ದಂತಹ ಸಂದರ್ಭದಲ್ಲಿ ನಮಗೆ ಹತ್ತು ಹಲವಾರು ಸಮಸ್ಯೆ ಇದೆ, ಮನೆಯಲ್ಲಿ ಗಂಡ ಹೆಂಡತಿ ಸಮಸ್ಯೆ ಇದೆ, ಮಕ್ಕಳಾಗ್ತಾ ಇಲ್ಲ, ಅಥವಾ ಉದ್ಯೋಗದ ಸಮಸ್ಯೆ ಇದೆ, ಅಥವಾ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗ್ತಾ ಇದೆ, ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇಲ್ಲ, ಅಥವಾ ಮನೆ ಕಟ್ಟಿದೀವಿ ಅರ್ಧಕ್ಕೆ ನಿಂತೋಗಿದೆ, ಅಥವಾ ಭೂಮಿಗೆ ಸಂಬಂಧಪಟ್ಟಂತ ಹಲವಾರು ಸಮಸ್ಯೆಗಳಿದೆ, ಇದೆಲ್ಲವೂ ಇದ್ದಂಥ ಸಂದರ್ಭದಲ್ಲಿ ನನ್ನ ಹಲವಾರು ವಿಡಿಯೋಗಳನ್ನ ಕೊಟ್ಟಿದ್ದೀನಿ. ಅದರ ಜೊತೆಗೆ ನೀವು ಇಂತಹ ಪರಿಹಾರಗಳನ್ನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಯಾರಿಗಾದ್ರೂ ನೇರವಾಗಿ ಭೇಟಿ ಆಗ್ಬೇಕು ಅಂತಿದ್ರೆ 7019806595ಗೆ WhatsApp ಮುಖಾಂತರ ಮೆಸೇಜ್ ಮಾಡಿ, ಆ ನಂತರ ಸಂಪರ್ಕ ಮಾಡಿ ಅಂತ ಹೇಳ್ತೀನಿ. ಎಷ್ಟೋ ಜನ ಈ ತರ ಸಮಸ್ಯೆಯಲ್ಲಿ ಇರ್ತಾರೆ, ಅಂಥವರಿಗೆ ಇಂತಹ ವಿಡಿಯೋಗಳನ್ನ ನೀವು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸೋ ಸಮಯ ಆಯ್ತು. ಸೊ ಮತ್ತೊಮ್ಮೆ ನಾಳೆ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ. ಎಲ್ರಿಗೂ ನಮಸ್ತೆ.